ತಾಲೂಕಿನ ಇಡೂರು, ಚಿತ್ತೂರು ಮತ್ತು ವಂಡ್ಸೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಂಡ್ಸೆಯಲ್ಲಿ ಶುಕ್ರವಾರ ಆಯೋಜಿಸಿದ್ದ ಗ್ರಾಮೀಣ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪಾರದರ್ಶಕ ಆಡಳಿತ ನಡೆಸುತ್ತಿದೆ. ಇಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎನ್ನುವ ಸಿದ್ಧ ತತ್ವವನ್ನ ಕಾಂಗ್ರೆಸ್ ಅಳವಡಿಸಿಕೊಂಡು ಕಾರ್ಯನಿರ್ವಹಿಸುತ್ತಿದೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದ್ದು ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದೆ. ನನಗೂ ನಿಮ್ಮ ಸೇವೆ ಮಾಡುವ ಅವಕಾಶ ಕೊಡಿ ಎಂದರು. ಶಿವರಾಜ್‌ಕುಮಾರ್ ಮಾತನಾಡಿ, ಗೀತಾಳಿಗೂ ಒಂದು ಅವಕಾಶ ಕೊಡಿ, ಪ್ರಾಮಾಣಿಕವಾಗಿ ಅವಳು ಕೆಲಸ ಮಾಡುತ್ತಾಳೆ ಎಂದು ತಮ್ಮ ಪತ್ನಿ ಪರ ನಟ ಶಿವರಾಜ್‌ಕುಮಾರ್ ಮತಯಾಚಿಸಿದರು.
ಕ್ಯಾಮ್ರಾ ಆನ್ ಮಾಡ್ಕೊಡಿ. ಫೋನ್ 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 ರೆಡಿ ಮಾಡ್ಕೊಡಿ. ಕೊಡಿ, ನಾನು ತೆಗಿತೀನಿ. ಈ ಕಡೆ ನಿಂತ್ಕೊಳ್ಳಮ್ಮ, ಒಂದೇ ನಿಮಿಷ.
ವ್ಯಕ್ತಿ ನಮ್ಮ ಹರಿಕಾರ ಬಂಗಾರಪ್ಪನವರ ಸುಪುತ್ರಿ ಅವರು ಬರ್ತಾ ವೇದಿಕೆ ಅಂತ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಡಾಕ್ಟರ್ ಸಾರ್ವಭೌಮ ರಾಜ್ಕುಮಾರ್ ಅವರ ಸುಪುತ್ರ ಖಂಡಿತ ಇಲ್ಲ. ಅವರಿಗೆ ಹಣ ಮಾಡಬೇಕು ಎಂದು ಅವರು ಸಾಮಾಜಿಕ ಹಿಂದುಳಿದವರ ಬಡ
ಒಂದು ಅವಕಾಶ, ಎಲ್ಲರಿಗೂ ಅವಕಾಶ ಕೊಡ್ತೀರಾ, ಅದೇ ಥರ ನನ್ನ ಹೆಂಡತಿಗೂ ಒಂದು ಅವಕಾಶ ಕೊಡಿ. ಅವರು ಪ್ರಾಮಾಣಿಕವಾಗಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ, ಭಕ್ತಿಯಿಂದ ಮಾಡ್ತಾರೆ. ಯಾಕಂದ್ರೆ ಅದು ಮಾಡಬೇಕಂತ ಒಂದು ಒಂದು ಮನಸ್ಸಿದೆ. ಆ ಮನಸ್ಸಿಗೆ ಆ ಮನಸ್ಸಿಗೆ ನೀವು ಆಶೀರ್ವಾದ ಮಾಡಬೇಕು. ಯಾಕಂದ್ರೆ ಎಲ್ರಿಗೂ ಕೊಡ್ತೀರಾ, ಅದೇ ರೀತಿ ಒಂದು ಅವಕಾಶ ಅವ್ರು ಕೊಟ್ಟು ನೋಡಿ, ಖಂಡಿತ ಏನು ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಕೆಲಸನೂ ಮಾಡ್ತಾರೆ ಅವರು. ಮಾತು ಸ್ವಲ್ಪ ಮೆತ್ತಗೆ ಮಾತಾಡೋದು, ಮೃದು ಸ್ವಭಾವ ಅಷ್ಟೇ. ಅದರ್ವೈಸ್ ಅವ್ರು ಕೆಲಸ ಮಾಡಿದ್ರೆ ಸೇಮ್ ಅವ್ರ ತಂದೆ ಥರನೇ. ಏನು ಮಾಡ್ಬೇಕಂದ್ರೆ ಅದು ಹಠ ತಡೆದ್ರು ಮಾಡೇ ಮಾಡ್ತಾರೆ. ಅದು ನಾನೇನು ಇದು ಮಾಡಬೇಕಾಗಿಲ್ಲ, ಅವ್ರಾಗಿ ಮಾಡೇ ಮಾಡ್ತಾರೆ. ಬಟ್ ಸರ್ಕಾರ ಏನು ಗ್ಯಾರಂಟಿ ಕೊಟ್ಟಿದ್ರೆ ಅದು ಅವರು ಕಾಂಗ್ರೆಸ್ಸಿಂದ. ಆದರೆ ನಾನು ನನ್ನ ಹೆಂಡತಿ ಬರೋ ನಾನು ಗ್ಯಾರಂಟಿ ಕೊಡ್ತೀನಿ. ಅವ್ರನ್ನ ಗೆದ್ದು ಬಂದು ಏನೇನು ಕೆಲಸ ಬೇಕು ನಿಮ್ಮ ಧ್ವನಿಯಾಗಿ ನಿಮ್ಮ ಊರಿನ ಒಂದು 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 ಮುಖ್ಯಸ್ಥರಾಗಿ ನಿಜವಾಗಿ ನಿಂತ್ಕೋತಾರೆ. ಯಾವುದೇ ಸಮಸ್ಯೆ ಇರಲಿ ಅದನ್ನ ಯಾವ ರೀತಿ ಬಗೆಹರಿಸ್ಬೇಕು ಅಂತ ಅವ್ರವ್ರ ಮುಖ ಅವ್ರವ್ರ ಪಾರ್ಟಿ ವರ್ಕರ್ಸ್ ಇದ್ದಾರೆ, ಅವ್ರ ತಮ್ಮ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರ ಜೊತೆ ಸೇರಿ ಖಂಡಿತ ಮಾಡ್ತಾರೆ ಅಂತ ಒಂದು ಭರವಸೆ ಇದೆ. ನೀವು ನೋಡಿ ಒಂದ್ಸತಿ ಗೆದ್ದು ನೋಡಿ, ಅವಾಗ ನೀವೇ ಅಂತೀರಾ ನಾವು ಸೆಲೆಕ್ಟ್ ಮಾಡಿರೋ ಕ್ಯಾಂಡಿಡೇಟ್ ಬೆಸ್ಟ್ ಕ್ಯಾಂಡಿಡೇಟ್ ಅಂತ ನೀವೇ ಅಂತೀರಾ. ಆ ರೀತಿ ಒಂದು ಹೆಮ್ಮೆ ಪಡುವಂಥ ಕೆಲಸ ಗೀತಾ ಅವ್ರು ಮಾಡ್ತಾರೆ. ಒಂದೇ ಒಂದು ಅವಕಾಶ ಕೊಡಿ ಅಷ್ಟೇ ಕೇಳೋದು. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ತಿಳುವಳಿಕೆಗೆ ಬರುತ್ತೆ ಅದು. ಜೊತೆಗೆ ಗೃಹ ಜ್ಯೋತಿನಲ್ಲಿ ಇನ್ನೂರು ಯೂನಿಟ್ ಕರೆಂಟ್ ನಿಮಗೆ ಫ್ರೀಯಾಗಿ ಸಿಕ್ಕುತ್ತೆ. ಆಮೇಲೆ ಅನ್ನಭಾಗ್ಯದಲ್ಲಿ ಐದು ಥರ ಒಂದು ಯೋಜನೆಯನ್ನು ತಂದಿತ್ತು. ಇದೆಲ್ಲ ಐದು ಯೋಜನೆಗಳು ಅನುಷ್ಠಾನಕ್ಕೆ ಬಂದಿದೆ. ಇನ್ನೂ ನಮ್ಮ ಸರ್ಕಾರ ಒಂದು ವರ್ಷವೂ ಆಗಿಲ್ಲ, ಆದರೆ ಅದು ಅನುಷ್ಠಾನಕ್ಕೆ ಬಂದಾಯಿತು. ಈಗ ಇವಾಗ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಬರುವ ಈ ಎಲೆಕ್ಷನ್ ಆದಮೇಲೆ ಬರುವ ಎಲೆಕ್ಷನ್ನಲ್ಲಿ ಒಂದು ಲಕ್ಷ ರೂಪಾಯಿಯನ್ನು ಕೊಡಬೇಕನ್ನೋ ಒಂದು ಯೋಜನೆಯನ್ನು ಹಾಕಿಕೊಂಡಿದೆ. ನಮ್ಮ ಸರ್ಕಾರ ಹೇ ನುಡಿದಂತೆ ನಡೆದ ಸರ್ಕಾರ, ಪಾರದರ್ಶಕ ಸರ್ಕಾರ ಕೂಡ. ಯಾಕಂದರೆ ಒಂದು ಪಂಚಾಯತ್ಗೆ ಸುಮಾರು ನಲವತ್ತು ಐವತ್ತು ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗುತ್ತೆ. ಆದರೆ ಎಲ್ಲಿಯೂ ಒಂದು ಕೂಡ ಹಗರಣ ಇಲ್ಲ, ದುಡ್ಡು ಪೋಲಾಗಿದ್ದಿಲ್ಲ, ಅಲ್ಲೋಯ್ತು ಇಲ್ಲೋಯ್ತು, ಇವ್ರ ದುಡ್ಡಿಗೆ ಇವ್ರ ಅಕೌಂಟಿಗೆ ದುಡ್ಡು ಬಂದಿಲ್ಲ, ಆ ಥರ ಎಲ್ಲೂ ಆಗದೆ ಇರೋದು. ಇನ್ನು ನಾನು ಇದನ್ನೆಲ್ಲ ನೋಡಿದಾಗ ನಮ್ಮ ತಂದೆ ಬಂಗಾರಪ್ಪನವರು ಹಾಕಿದ ಯೋಜನೆಗಳು ಭಾಳ ನೆನಪಿಗೆ ಬರುತ್ತೆ. ಯಾಕಂದರೆ ಅದರಲ್ಲಿ ಆಶ್ರಯದಲ್ಲಿ ಎಲ್ಲರಿಗೂ ಸೈಟ್ಗಳನ್ನ ಕೊಟ್ಟರು, ಜೊತೆಗೆ ನಮ್ಮ ಚಿತ್ರೋದ್ಯಮಕ್ಕೆ ಕೂಡ ಸೈಟ್ಗಳನ್ನ ಕೊಟ್ಟಿದ್ರು. ಅದರಲ್ಲಿ ಎಲ್ಲೇ ಹೋದರೂ ಜನಗಳು ನಮಗೆ ಸಿಗ್ತಾರೆ, ನಿಮ್ಮ ತಂದೆ ಕೊಟ್ಟಾಗ ನಾವಿಲ್ಲಿ ಮನೆ ಕಟ್ಟಿದ್ವಿ ಅಂತ. ಶಿವಮೊಗ್ಗದಲ್ಲಿ ಒಂದು ಕಲಾವತಿ ಅಂತ ಹೇಳ್ಬಿಟ್ಟು ಒಬ್ಬರು ಹೆಣ್ಣು ಮಗಳು ಬಂದಿದ್ರು. ನಮ್ಮ ತಂದೆ ಕೊಟ್ಟ ಸೈಟ್ನಲ್ಲಿ ಅವರು ಮನೆ ಕಟ್ಕೊಂಡು ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಬಂದು ಒಂದು ಪ್ರೀತಿಯಿಂದ ಒಂದು ಬೆಳ್ಳಿ ಕಡಗವನ್ನು ಕೊಟ್ಬಿಟ್ಟು ಹೋದ್ರು ಅವರು. ಭಾಳ ಖುಷಿ ಆಗುತ್ತೆ. ಯಾಕಂದರೆ ಮೂವತ್ತೆರಡು ಮೂವತ್ತ್ಮೂರು ವರ್ಷದ ಹಿಂದೆ ಬಂದ ಯೋಜನೆಗಳಿವು. ಅದರಲ್ಲಿ ನಮ್ಮ ತಂದೆ ಫ್ರೀ ಸ ಎಲೆಕ್ಟ್ರಿಸಿಟಿನ ಪಂಪ್ ಸೆಟ್ಗಳಿಗೆ ಕೊಟ್ಟಿದ್ರು.